ಸೋಮನಾಥೇಶ್ವರಿ ದೇವಿನ ಬ್ರಹ್ಮಕಲಶೋತ್ಸವ ಸಮಾರಂಭ ಎಲ್ಲಂಜಿ ಜನವರಿ 2 ತಾರೀಕು 16 ತಾರೀಕು ಮುಟ್ಟ ವಿವಿಧ ಧಾರ್ಮಿಕ ಕಾರ್ಯಕ್ರಮದ ಮೂಲಕ ಭಾರಿ ವಿಜೃಂಭಣೆ ಮೂಲು ನಡಪರುಂಡು. ಅಜಿಲ ಸೀಮೆದ ಈ ಒಂಜಿ ಬ್ರಹ್ಮಕಲಶೋತ್ಸವದ ಸುಸಂದರ್ಭಡು ಪೂರ್ವಭಾವಿಯಾದ ಇನಿ ಚಪ್ಪರ ಮುಹೂರ್ತದ ಒಂಜಿ ಕಾರ್ಯಕ್ರಮನು ಮೂಲ ಸಂಯೋಜನೆ ಮಾಡ್ತದ. ಇನ್ನಿತ ಚಪ್ಪರ ಮುಹೂರ್ತವನ್ನು ನೆರವೇರಿಸಿನಾರು ವಿಧಾನ ಪರಿಷತ್ತದ ಮಾಜಿ ಸದಸ್ಯರು, ನಮ್ಮ ಮಾತೆರ್ನಲ ಮಾರ್ಗದರ್ಶಕರು ಸನ್ಮಾನ್ಯ ಶ್ರೀ ಕೆ ಹರೀಶ್ ಕುಮಾರ್, ಅಂಚನೆ ಮುಖ್ಯ ಅತಿಥಿಲಾದ ಶ್ರೀ ಕೆ ಮೋಹನ್ ಕುಮಾರ್, ಲಕ್ಷ್ಮೀ ಇಂಡಸ್ಟ್ರೀಸ್ ಕನಸಿನ ಮನೆ ಉಜಿರೆ ನೆತ್ತ ಮಾಲಕರು, ಅಂಚನೆ ಇನ್ನಿತ ಸಭೆತ ಅಧ್ಯಕ್ಷತೆಯನ್ನು ವಹಿಸಾರಲ್ಲೇ ಎಂಕಲ್ನ ತಿಮ್ಮಣ್ಣರ ಸರಾಯರು, ಅಂಚನೆ ಬ್ರಹ್ಮ ಕಳಸೋ ಸಮಿತಿದ ಕಾರ್ಯಾಧ್ಯಕ್ಷರು ದೇವೇಂದ್ರ ಹೆಗಡೆರು, ಅಂಚನೆ ಪ್ರಧಾನ ಸಂಚಾಲಕರು ಶಿವಪ್ರಸಾದ್ ಆಜಿಲರು ನಿಕಲ್ಲ ವೇದಿಕೆ ಇವತ್ತು ಆಸೀನ ನೋಡ್ಕೊಂಡು ನಿಕಲ್ಲ ವಿನಂತಿ ಮಾಡ್ತೀನಿ. ಆರ್ಥಿಕವಾದ ಸ್ವಾಗತ ಮಲ್ತೊಂದಿಲ್ಲ. ಅಂಚನೆ ಏನೇ ಸೇರಿದ ನಂಚಿನ ಮಾತೆರೆಲ್ಲ ಸ್ವಾಗತ ಮಲ್ಪರುಳ್ಳರೆ ಬ್ರಹ್ಮ ಕಳಸೋ ಸಮಿತಿಯ ಕಾರ್ಯಾಧ್ಯಕ್ಷರು ದೇವೇಂದ್ರ ಹೆಗಡೆ.
ಶಕ್ತಿಯನ್ನು ಮನಸ ಸ್ಮರಿಸದು ಇನ್ನಿತ ನಮ್ಮ ಅಳದಂಗಡಿ ಶ್ರೀ ಸೋಮನಾಥೇಶ್ವರಿ ದೇವಸ್ಥಾನದ ಬ್ರಹ್ಮಕಲಶೋತ್ಸವದ ನಿಮಿತ್ತ ಚಪ್ಪರ ಮುಹೂರ್ತದ ಈ ಒಂದು ಸಂದರ್ಭಡು ನಮ್ಮ ಇತ್ತನೆ ಚಪ್ಪರ ಮುಹೂರ್ತದ ಕಾರ್ಯಕ್ರಮ ಮುಗಿತದು. ಇತ್ತೆ ಒಂಜಿ ಕಿನ್ಯ ಸಭಾ ಕಾರ್ಯಕ್ರಮಡು ನಮ್ಮ ಮಾತೆಲ್ಲ ಪಾಲ್ಪಡೆದ ಈ ಒಂಜಿ ಕಾರ್ಯಕ್ರಮಕ್ಕೂ ಚಪ್ಪರ ಮುಹೂರ್ತನು ಎಂಗ್ಲು ನೆರವೇರಿಸದು ಕೊರಡು ಪಡೆದು ಎಂಗ್ಲು ಸನ್ಮಾನ್ಯ ಶ್ರೀ ಕೆ ಹರೀಶ್ ಕುಮಾರ್ ಮಾಜಿ ವಿಜ್ಞಾನ ಪರಿಷತ್ ಸದಸ್ಯರನ್ನು ಎಂಗ್ಲು ಕೇನೊನ್ನಗ ಆರು ತನ್ನ ಮಾತ ಕಾರ್ಯಕ್ರಮವನ್ನು ಬದುಕಿದ್ದು ಕ್ಲಪ್ತ ಸಮಯಡು ಬತ್ತದು ಇನ್ನೇನು ಚಪ್ಪರ ಮುಹೂರ್ತ ಕಾರ್ಯಕ್ರಮವನ್ನು ನೆರವೇರಿಸದು ನಮ್ಮೊಟ್ಟಿ ಉಲ್ಲೇರು ಬೇರೆನೆ ನಮ್ಮ ಮಾತ ಸಮಿತಿದ ಪರವಾದ ಈ ಒಂಜಿ ಕಾರ್ಯಕ್ರಮಗೂ ಯಾನು ಉಡಲ್ ದಿಂಜಿದಾರಿನ ಸ್ವಾಗತ ಮಲ್ತೊಂದು. ಅಂಜನೆ ಈ ಒಂಜಿ ಕಾರ್ಯಕ್ರಮಡು ಮುಖ್ಯ ಅತಿಥಿಲಾದ ಕೊಡುಗೈ ದಾನಿ ಮೋಹನ್ ಕುಮಾರ್ಲ ನಮ್ಮೊಟ್ಟಿ ಉಲ್ಲೇರು ಆರ್ಲ ಈ ಒಂಜಿ ಚಪ್ಪರ ಮುಹೂರ್ತದ ಕಾರ್ಯಕ್ರಮಡು ಭಾಗವಹಿಸದು ನಮ್ಮೊಟ್ಟಿ ಈ ಒಂಜಿ ವೇದಿಕೆ ಉಲ್ಲೇರು ಆರೆಲ್ಲ ಮಾತನ್ನ ಪರವಾದ ಈ ಒಂಜಿ ಕಾರ್ಯಕ್ರಮಕ್ಕೂ ಯಾನು ಉಡಲ್ ದಿಂಜಿದು ಎದ್ಕೊಂಡುಲ್ಲೆ. ಅಂಜನೆ ನಮ್ಮ ಮಾತ ಮಾರ್ಗದರ್ಶಕರು ಬೊಕ್ಕ ಈ ಒಂಜಿ ಅಜಲ ಸೀಮೆದ ಒಂಜಿ ಮಾತ ಕಾರ್ಯಕ್ರಮ ತನ್ನನ್ನು ತಾನು ತೊಡಗಿಸ ಒಂದಿಪ್ಪನ ಚಿತ್ರನ ಎಂಗಲ್ನ ಪೆರ್ಮೆದ ಅರಸುಲು ಈ ಒಂಜಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸ ಹೊಂದಿರು ಆರೆಲ್ಲ ಈ ಒಂಜಿ ಕಾರ್ಯಕ್ರಮಕ್ಕೂ ಮಾತನ್ನ ಪರವಾದ ಉಡಲ್ ದಿಂಜಿದ ಎತ್ಕೊಂಡು. ಅಂಜನೆ ನಮ್ಮೊಟ್ಟಿಗೆ ವೇದಿಕೆ ಡಿಪ್ಪುನಾರು ಶಿವಪ್ರಸಾದ್ ಜಿಲ್ಲರು ನಮ್ಮ ಒಂಜಿ ಬ್ರಹ್ಮಕಲಶೋತ್ಸವ ಸಮಿತಿಯ ಪ್ರಧಾನ ಸಂಚಾಲಕರು ಬೊಕ್ಕ ಮಾತಾ ರೀತಿಯ ಮಾರ್ಗದರ್ಶನ ಕೊರೊಂದು ಬೈದಿನ ಚಿತ್ರನ ಶಿವಪ್ರಸಾದ್ ಜಿಲ್ಲರನ್ನ ಈ ಒಂಜಿ ಕಾರ್ಯಕ್ರಮಕ್ಕೆ ನಾನು ಉಡಲ್ದಿಂದ ಅಂಚನೆ ಪ್ರಧಾನ ಕಾರ್ಯದರ್ಶಿಲಾದ ಕರಿಣ ಬ್ರಹ್ಮ ಕಲಶೋಡ್ಲ ಆರೆ ಪ್ರಧಾನ ಕಾರ್ಯದರ್ಶಿಲಾದ ಕಾರ್ಯನಿರ್ವಹಿಸದು ಈ ಒಂಜಿ ಬ್ರಹ್ಮ ಕಲಶೋಡ್ಲ ಪ್ರಧಾನ ಕಾರ್ಯದರ್ಶಿಲಾದ ಕಾರ್ಯನಿರ್ವಹಿಸುವ ಜಿತ್ತನ ಎಂಗಲ ಹಿರಿಯರಾಯನ ಜಿತ್ತನ ನಮ್ಮ PH Nithyananda Shetty Nochcha ಮೆರಲ ಈ ಒಂಜಿ ಕಾರ್ಯಕ್ರಮ ಉಡಲ್ದಿಂದಿದ್ದು ಎದ್ಕೊರೊಂದುಲ್ಲೆ. ಬಂದುಲೆ ಇನಿ ಒಂಜಿ ಕಾರ್ಯಕ್ರಮ ಬೈದಿನಂಚಿನ ಮಾತಾ ಮಾಧ್ಯಮ ಮಿತ್ರರನ್ನು, ದೃಶ್ಯ ಮಾಧ್ಯಮದ ಬೊಕ್ಕ ಗ್ರಾಮಾಭಿವೃದ್ಧಿ ಯೋಜನೆದ ಅಖಿಲ ಅಂಜನೆ ಸೇರಿದ ಮಾತಾ ಹಿರಿಯರು, ನಮ್ಮ ಬ್ರಹ್ಮಕಲಶ ಸಮಿತಿಯ ಬೇತೆ ಬೇತೆ ಸಮಿತಿದ ಸಂಚಾಲಕರು, ಉಪಾಧ್ಯಕ್ಷರು ನಕಲು ಬೊಕ್ಕ ಮಾತಾ ಸ್ವಯಂ ಸೇವಕರು, ಊರ್ದಕ್ಲು ಮಾತೆರ್ಲ ಮುಲ್ಪ ಉಲ್ಲರ ನಿಕ್ಲೆ ಮಾತೆರೆಲ್ಲ ಈ ಒಂಜಿ ಕಾರ್ಯಕ್ರಮಗೂ ಎದ್ಕೊನೊಂದುಲ್ಲೆ. ಅಂಚನೆ ನಮ್ಮ ಎಲ್ಲಂಜಿ 7ನೇ ತಾರೀಕು ಹಿಡಿದು 16 ತಾರೀಕು ಮುಟ್ಟ ನಡಪುನಂಜಿನ ಬ್ರಹ್ಮಕಲಶೋಡು ನಮ್ಮ ಹೆಚ್ಚಿನ ಸಂಖ್ಯೆ ಬತ್ತದು ಈ ಒಂಜಿ ಬ್ರಹ್ಮಕಲಶನು ಪೊರ್ಲು ತೋಜಾವಡು. ಅಂಚನೆ 7 ತಾರೀಕು ಬಯ್ಯಡು ನಡಪುನಂಜಿನ ಒಂಜಿ ಹೊರೆ ಕಾಣಿಕೆದ ಒಂಜಿ ಮೆರವಣಿಗೆ ಬೊಕ್ಕ ಅಂಚನೆ ವಿವಿಧ ಭಜನಾ ತಂಡಲ್ನ ಮುಖಾಂತರ ಭಜನಾ ಕಾರ್ಯಕ್ರಮ ಉಂಡು. ಈ ಒಂಜಿ ಮಾತ ಕಾರ್ಯಕ್ರಮಡು ನಮ್ಮ ಪಾಲು ಪಡೆಯೋಡು. ಅವತ್ತಂದೆ ನಮ್ಮ ಇನಿ 2ನೇ ತಾರೀಕುಡುಲ್ಲ ಇನಿ ಚಪ್ಪರ ಮುಹೂರ್ತ ಎಂಗ್ಲಂತೆ ಮಲ್ಪನಗ ತಡ ಆತನ ಖಂಡಿತ. ಆಂಡ ಈ ಒಂಜಿ ಚಪ್ಪರ ಮುಹೂರ್ತ ಮಲ್ತಿ ಬೊಕ್ಕ ಈ ಒಂಜಿ ಚಪ್ಪರ ಆವಡು ಎಂಗ್ಲ ಉದ್ದೇಶ ಮಾತೆರ್ನದಿ ಒಂದು ಉಲೈದ ಅಂಗಡ ಒಂದು ಚಪ್ಪರನೆ ಪಾಡು ಮನ್ಪುನ ಉದ್ದೇಶಡು ಒಂಜಿ ಆತ ತಯಾರಣೆ ಮಲ್ದ. ಅಂಚಾದ ನಿಕ್ಲ ಮಾತೆರ್ಲ ವಿನಂತಿ, ನಮ್ಮ ಎಲ್ಲಂಜಿ ಮುಟ್ಟ ರಾತ್ರಿ ಪಗಿಲು ನೆತ್ತ ಪಿರವಡು ಕೆಲಸ ಮಲ್ತನ ಮಾತ್ರ ಚಪ್ಪರ ಇಪ್ಪರ ಬೇತೆ ಬೇತೆ ವ್ಯವಸ್ಥೆಲು ಸರಿಯಾವರ ಸಾಧ್ಯ. ನೆಕ್ ಮಾತೆರ್ಲ ಸಹಕಾರ ಕೊರ್ದು ಬೇತೆ ಬೇತೆ ಸಮಿತಿಲ್ ಎಂಗ್ಲು ರಚನೆ ಮಲ್ದ. ಪ್ರತಿಯೊಂದು ಸಮಿತಿಲ್ದಕ್ಕೆಲ್ಲ ಅಕಲಕಲ ಜವಾಬ್ದಾರಿನ ಗೆತ್ತೊಂದು ಎಲ್ಲಂಜಿ ಮುಟ್ಟ ನಮ್ಮೊಟ್ಟಿಗೆ ಇತ್ತದು ಈ ಬ್ರಹ್ಮಕಲಶನು ಯಶಸ್ವಿ ಮಲ್ಪೊಡು. ಐತೊಟ್ಟಿಗೆ ಎಲ್ಲ ಎಲ್ಲಂಜಿ ಎಂಗ್ಲು ಬೇತೆ ಬೇತೆ ಸಮಿತಿ ದಾಖಲೆಯನ್ನು ಲೆತ್ತದು ಒಂಜಿ ಸಭೆ ಮಲ್ಪರಲ್ಲ. ಆ ಸಭೆಟ್ಲ ನಿಕ್ಲು ಮಾತೆರ್ಲ ಸಮಿತಿಗೆ ಸಂಬಂಧಪಟ್ಟನಕ್ಲು ದಾಯಪನ್ನಗ ಒಂಜಾತ ಜನತ ಪುದರ್ನೆಂಗ್ಲು ಪಾಡ್ದ ಅಂಡ್ ಅಕಲ್ನ ಸಂಪರ್ಕ ಒಂಜಿ ಇಜ್ಜಿನ ಎಂಗ್ಲು ಗೊತ್ತಿತ್ತನಕ್ಲು ಎಂಗ್ಲು ಪಂದ್ ಅಕ್ಲೆ ಲೆಪಡಾವನ ಒಂಜಿನ ಮುಲ್ಪ ಕೆಲಸ ಮುಲ್ಪ ನಿಕ್ಲು ಮಾತೆರ್ಲ ಒರಿಯ ಕೊರಿ ಪನೊಂದು ಆ ಒಂಜಿ ಎಲ್ಲ ಎಲ್ಲ ನಡಪುನಂಜಿನ ಬೇತೆ ಬೇರೆ ರೀತಿಯ ಸಮಿತಿದ ಸಭೆಟ್ ನಿಕ್ಲು ಪಾಲು ಪಡೆದು ಬ್ರಹ್ಮಕಲಶವನ್ನು ನಿಕ್ಲು ಯಶಸ್ವಿ ಮಲ್ಪೊಡು ಪಣದು ನಿಕ್ಲು ಕೇನೊಂದು ಎನ್ನ ಸ್ವಾಗತ ಭಾಷಣ ಮುಗಿಪು. ನಮಸ್ಕಾರ.
ದೇವೇಂದ್ರ ಹೆಗ್ಡೆರೆ ಸುಮಾರು ದೇವಸ್ಥಾನದ ಬ್ರಹ್ಮಕಲಶೋತ್ಸವ ಮತ್ತು ಜೀರ್ಣೋದ್ಧಾರ ಮಾಡ್ತದೆ ಅಪಾರ ಅನುಭವವನ್ನು ಪಡೆದು ಬಹುಶಃ ಸೀಮೆದ ಒಂದು ದೇವಸ್ಥಾನದ ಕಾರ್ಯಾಧ್ಯಕ್ಷ ಸ್ಥಾನವನ್ನು ವಹಿಸ ಒಂದು ಬಾರಿ ಪೊರ್ಲುಡು ನಡಪಡ ಒಂದುಲ್ಲರು. ಒಂಜಿ ಎಲ್ಲೇ ಒಂಜಿ ರೂಪುರೇಷೆ ನಮ್ಮ ಈ ಒಂಜಿ ದೇವಸ್ಥಾನದ ಒಂಜಿ ಪ್ರಾಸ್ತಾವಿಕದ ಮೂಲಕ ಎಂಕಲ ಪ್ರಧಾನ ಸಂಚಾಲಕರು ಶಿವಪ್ರಸಾದ್ ಜಿಲ್ಲೆ ಎರಡು ಪಾತ್ರ ಪಾತ್ರ ಪಡೆದು ಯಾನಾರ್ಡ ವಿನಂತಿ ಮಾಡ್ತಾರೆ.
ಆಸಿನ್ ರಾಯನ ನಮ್ಮ ತಾಲೂಕದ ನಾಯಕರು ಹರೀಶ್ ಕುಮಾರ್ ರೇ, ಆತ್ಮೀಯರಾಯನ ಲಕ್ಷ್ಮೀ ಮೋಹನ್ ರೇ, ಒಕ್ಕ ಕಾರ್ಯಾಧ್ಯಕ್ಷರಾಯನ ದೇವೇಂದ್ರ ಹೆಗ್ಡೆರೆ, ಆತ್ಮೀಯರಾಯನ ನಿತ್ಯಾನಂದ ಶೆಟ್ಟರೆ ಸ್ವಲ್ಪ ಸೇರಿದ್ರೆ ಪೂರ ಬಂದುಲೆ. ನಮ್ಮ <clears throat> ಇನಿ 2007 ಒಂಜಿ ಬ್ರಹ್ಮಕಲಸ ಮಲ್ದ. ಐದು ಬೊಕ್ಕ ಇನಿ 16 ವರ್ಷ ಆವಡೈನ ಬ್ರಹ್ಮಕಲಸನ ಅವು ಬೇತೆ ಬೇತೆ ಕ್ಷೇತ್ರದ ಸುತ್ತಮುತ್ತದ ದೇವಸ್ಥಾನಗಳು ಅಭಿವೃದ್ಧಿ ಅವನಿತ್ತು ನೀಡಿದಾರ ಪೋಸ್ಟ್ಪೋನ್ ಆದ 14 ವರ್ಷದ ಬೊಕ್ಕ ಈ ವರ್ಷ ಕೂಡ ಬ್ರಹ್ಮಕಲಸ ಅವನು. ಅಂಚ ಇನಿ <clears throat> ಬ್ರಹ್ಮಕಲಸದ ಪೂರ್ವ ತಯಾರಿ ಭಾರಿ ತುರಾತುರಿಟ್ಟು ಖಾಲಿ 40 ದಿನದ ಒಂದು ತಯಾರಿ. ಸುಮಾರು ಒಂದು ಎಲ್ಲಿಯ ಒಂದು 1.5 ಕೋಟಿ ರೂಪಾಯಿದ ಒಂದು ಅಭಿವೃದ್ಧಿದ ಕೆಲಸ ಬೊಕ್ಕ ಧಾರ್ಮಿಕ ಕೆಲಸಗಳಿಗೆ ಜಾಸ್ತಿ ಪ್ರಾಶಸ್ತ್ಯ ಇದು ಇನಿ ಈ ದಿನ ಚಪ್ಪರ ಮುಹೂರ್ತ ಮಲ್ದ. ಚಪ್ಪರ ಮುಹೂರ್ತಕ್ಕೂ ಯಾನ ಮಾನ್ಯ ಹರೀಶ್ ಕುಮಾರ್ ಎಡ ಕೇರ್ನಗಾರ್ ಬೆಲ್ಗಾಮ್ದ ಒಂಜಿ ತುರ್ತು ಕಾರ್ಯಕ್ರಮ ಇತ್ತೇರು. ಅಂಜ 2ನೇ ತಾರೀಕು ಬರ್ಪುಜಾನ ಊರಿಗೆ ಪಂಡೇರು. ಅಂಜ ಈರು ಬರಂದ ಎಂಕುಲು ಚಪ್ಪರ ಮುಹೂರ್ತ ಮಲ್ಪುಜಾನ ಪಂಡದು ಆರು ಬಚ್ಚಕ್ಕ ಇನಿತ ದಿನಟೆ ದೀದು ಆರ್ ನಂಜಿ ಅಮೃತ ಹಸ್ತಡು ಈ ಕಾರ್ಯಕ್ರಮ ನಡತಾನೆ. ಹರೀಶ್ ಕುಮಾರ್ ನಮ್ಮ ತಾಲೂಕುದ ಮತ ಅನೇಕ ಅಭಿವೃದ್ಧಿ ಕಾರ್ಯಗಳು ಆರ್ನವೇನಿ ಸಿಂಹ ಪಾಲುಂಡು. ಆರು ಎಲೆಮರೆ ಕಾಯ್ದೆಲೆ ಕಾಯಿ ನೇರಿಗ್ಲ ತೋಜಾದ್ ಮಲ್ದಿಜೆ ಅನೇಕ ಕೆಲಸಲೇನು ನಮ್ಮೂರಿಗೂ ಬೊಡೈನ ಒಂಜಿ ಬಸ್ತಿಲಿಗಿಪ್ಪು, ಮಾರ್ಗೊಲಿಪ್ಪು, ಬೇತೆ ಬೇತೆ ಶಾಲೆಲಿಪ್ಪು, ಅಂಗನವಾಡಿ ಪಾರ್ನ ಒಂಜಿ ವ್ಯಾಪ್ತಿಡು ನಂಗೆ ಪೂರ ಊರ್ದ ಅನೇಕ ಅಭಿವೃದ್ಧಿಗೆ ಅರ್ನೊಂಜಿ ಅರ್ನ ಕೈ ಅರ್ನ ಸಹಾಯನ ಒದಗಿಸಾರ, ಅರ್ನ ಸರ್ಕಾರದ ಅಧಿಕಾರದ ಅವಧಿಲಿ ಒದಗಿಸಾಯಿನಾರು, ನನ್ನ ಮಿತ್ತಿಗಳ ಒದಗಿಸೋನಾರು. ಅಂಚ ಇನ್ನೇ ಘನ ಸರ್ಕಾರದ ಪ್ರತಿನಿಧಿಯಾದ ಎಂಗ್ಲಿಗೆ ಇನ್ನು ಬೈದೇರು. ಘನ ಸರ್ಕಾರದ ಪ್ರತಿನಿಧಿಯಾದ ಹರೀಶ್ ಕುಮಾರ್ ಬೈದೇರು. ಎಂಗ್ಲಿಗೆ ಸರ್ಕಾರದ ವತಿ ಇದ್ದು ಮಲ್ಲ ಸಹಾಯ ಎಂಗ್ಲಿಗೆ ನಿರೀಕ್ಷೆ ಮಾಡ್ತಿಲ್ಲ. ಎಲ್ಲ ಸುವ್ಯವಸ್ಥೆ ಪ್ರಾಯಶಃ ಮುಲ್ಪ ಒಂಜಿ ಈ ರಾಜ್ಯ ಹೆದ್ದಾರಿದ ಬರಿತಿತ್ತು ನಡೆದಾರ ಮತ್ತೆ ಸಂಖ್ಯೆ ಜಾಸ್ತಿ ನಡೆದಾರ. ಒಂಜಿ ಆರಕ್ಷಕ ಸಿಬ್ಬಂದಿದ ಬೊಕ್ಕ ಒಂಜಿ ಆರೋಗ್ಯ ಒಂಜಿ ಸೇವೆಯನ್ನು ವಂಚನ ಒಂಜಿ ವಿದ್ಯುತ್ ದೀಪದ ಮಕ್ಕಳು ಆಯ್ತು ಪೂರ್ಣ ಸಹಕಾರ ಮತ್ತು ಕೆಲವು ಒಂಜಿ ಎರಡು ಮೂರು ಇಲಾಖೆ ಎಂಕ್ಲೆ ಬೋರ್ಡು ಐನು ಪೂರ ಎಂಕ್ಲು ಮಾನ್ಯ ಹರೀಶ್ ಕುಮಾರ್ ಮೂಲಕ ನಿರೀಕ್ಷೆ ಮಲ್ತೊಂದುಲ್ಲ. ಅಲ್ತ ಸರ್ಕಾರದ ಅಧಿಕಾರಿನಕ್ಲೆ ಎತ್ತದು ಐನ ಅಕ್ಲ ಪನ್ಪಾದ ಎಂಕ್ಲೆಗ್ ಒದಗಿಸೋಡು ಮಾಡಿದ ಈ ಸಂದರ್ಭಡು ಕೇಳೋದು. ಅಂಚನೆ ಲಕ್ಷ್ಮೀ ಮೋಹನ್ರ ಎಂಕ್ ಪ್ರಾಯಶಃ ಆರ್ನ ಅಮ್ಮೇರು ರಾಜು ಮೇಸ್ತ್ರು 87ನೇ ಇಸ್ವಿಡು ಅಪ್ಪ ಕಡೆಚಿಲ್ ಬಾರಿ ಅಪರೂಪ. ರಾಜು ಮೇಸ್ತ್ರಿ ಒಂಜಿ ಪ್ರೀ ಕಾಸ್ಟ್ದ ಅಪ್ಪಗಲೇ ಒಂಜಿ ಎಲ್ಲಿ ಯೂನಿಟ್ ಇತ್ತು. ಆರ್ಡ ಅಪ್ಪದು ಸತ್ಯದೇವ ದೇವಸ್ಥಾನದ ಕಂಪೌಂಡ್ ಮಲ್ಪನಾಗ ಅಚ್ಚಿ ಏನು ಕೇಂದ್ರ ಪೋಯಿನಾಗ ಇಜ್ಜಿ ಈರೆ ಅಚ್ಚಿ ಮಲ್ಪಲೆ ಈರು ಇಂಜಿನಿಯರ್ ಹೊಸತಾದ ಬತ್ನಾರ್ ಪಂಡ ಐತ್ ಅಳತೆ ಮತ್ತೆ ಕೊರ್ದು ಆನಿ ಆರು ಕೊರ್ನ ಅಚ್ಚಿಡ ಆಯ್ತು ಕಂಪೌಂಡ್ ವಾಲ್ದ ಮಲ್ದ. ಅಂಚ ಸವಿನೆನಪು ಉಂಡು. ಅಪಗ ಲಕ್ಷ್ಮೀ ಮೋಹನ್ ಪಾಪ ಎಲ್ಲಿಯ ಹುಡುಗಿ ಏನೊಂಜಿ ಮಧ್ಯ ವಯಸ್ಸಿಗೆ ಅಪ್ಪ 27 28 ವರ್ಷ ಇನಿ ಆಯ್ತ ಸವಿ ನೆನಪು ಉಂಡು. ಆಂಡ್ ಬೊಕ್ಕ ಇನಿ ಬೆಳೆದು ಇನಿ ಲಕ್ಷ್ಮೀ ಇಂಡಸ್ಟ್ರೀಸ್ ಮಲ್ಲ ಪುದರಾತ ನಮ್ಮ ತಾಲೂಕು. ಅಂಚಿನ ರಾಜು ಮೇಸ್ತ್ರೆಲ್ಲ ಎಂಕ್ಲ ಈ ಕಾರ್ಯಕ್ರಮಕ್ಕೂ ಹೋದೇರು. ಎಂಕ್ಲು ಈ ಒಂಜಿ ಪುಣ್ಯದ ಕೆಲಸಗೂ ಜತ್ತದ ಖಾಲಿ ಇನ್ನಿದ್ದು ಆಜಿ ದಿನ ಉಂಡು. ಬೇತೆ ಬೇತೆ ಸಮಿತಿ ದಕಲು ಈ ನೆಟ್ ಪರಿಶ್ರಮ ಬೆಂದದು ಕಾರ್ಯಕ್ರಮ ಯಶಸ್ವಿ ಮಲ್ಪೊಡು. ಈ ಸಂದರ್ಭಗಳು ವಿಶೇಷವಾದ ಮಾತ್ರೆಲ್ಲ ಕೇಳೋದು ಎರಡು ಪಾತ್ರ.
ಪ್ರಧಾನ ಸಂಚಾಲಕರಿಗೆ ವಿಶೇಷವಾದ ಇಲ್ಲಿ ಬತ್ತನಂಚಿನ ಅತಿಥಿಗಳಿಗೆ ಹಾರಾರ್ಪಣೆ ಮೂಲಕ ಒಂದು ಸ್ವಾಗತ ಮಲ್ಪಡೋದಿಲ್ಲ. ಏನಿತ ಈ ಚಪ್ಪರ ಮುಹೂರ್ತವನ್ನು ನೆರವೇರಿಸಂಚಿನ ಸನ್ಮಾನ್ಯ ಹರೀಶ್ ಕುಮಾರ್ರಿಗೆ ಎಂಕಲ್ನ ಹಸಿರುವಾಣಿ ಸಮಿತಿ ಸಂಚಾಲಕರು ಮಿತ್ತಮಾರ ಗಂಗಾಧರ ವೇದಿಕೆ ಬತ್ತಾರೆ ಒಂದು ಹಾರಾರ್ಪಣೆ ಮಲ್ಪೊಡು ವಿನಂತಿ ಮಾಡ್ತೀನಿ. ಅಂಚನೆ ಮೋಹನ್ ಕುಮಾರಿಗೆ ಎಂಕಲ್ನ ಶಾಪ್ ಬರ್ತದೆ ಹಾರಾರ್ಪಣೆ ಮಲ್ಪೊಡು ಬಂದು ಯಾನ ವಿನಂತಿ ಮಾಡ್ತೀನಿ. ಸಮಾರಂಭದ ಅಧ್ಯಕ್ಷರೇ ಅರಸರಿಗೆ ಎಂಕಲ್ನ ಸದಾನಂದರು ವೇದಿಕೆಗೆ ಬರ್ತದೆ ಹಾರಾರ್ಪಣೆ ಮಾಡಿಕೊಂಡು ವಿನಂತಿ ಮಾಡ್ತೀನಿ. ಸಂಚಾಲಕರು ಸದಾನಂದ ಎಂಕಲ್ನ ಪುಣ್ಕೆತ್ಯಾರು ಬೇಪೂಜಾರನ ವಿಷಯ ನಂಗೆ ಮಾತುಗಳು ಗೊತ್ತುಂಟು. ಓವೇ ಒಂಜಿ ದೇವಸ್ಥಾನ ಜೀರ್ಣೋದ್ಧಾರ ಅನಗಲ ಆರ್ನ ಒಂಜಿ ಅಲ್ಪ ಪಾಲು, ಆರ್ನ ಒಂಜಿ ಸಹಕಾರ, ತನು ಮನ ಧನ ಪೂರ ಪೂರ ರೀತಿಯ ಸೇವೆ ಆರ್ನ ಉಂಡು. ಇನಿ ಅರಸರ ಮಿತ್ತದ ಪ್ರೀತಿ ಅಭಿಮಾನ ಎಂದು ಸೀಮೆದ ದೇವಸ್ಥಾನ ಇನಿ ಪ್ರಥಮವಾದ ಎಂಕ್ಲೆಗೆ 25,000 ರೂಪಾಯಿಲ 5,000 ಕಳಶದ ಕೂಸದ ಪ್ರಥಮ ಕೂಪನ್ ಯಾರಿದೆ ತೊಂದರೆ ಒಂದಿನ ನಂಬರ್ ಕಳಶದ ಕೂಪನ್ ಬಹುಶಃ ಆರ್ನ ಕೈಗೆ ನೊಟ್ಟು ಎಂಕ್ಲ 500 ಕೂಪನ್ ಪ್ರಿಂಟ್ ಮಾಡ್ತದ ರಜತ ಕಲಶದ 5,000 ರೂಪಾಯಿ ಬೆತ್ತೆ ಕೂಪನ್ ಓಲ ಇಜ್ಜೆ 5,000 ಮಾತ್ರ 5,000 ಖಂಡಿತ ಮುಗಿಪುಂಡು ದಯ ಆರು ಬೋನಿ ಮಲ್ತು ನಡ್ದವ ಆರಿನಿ ಅರಸುನ ಕೈಟ್ ಆ ಪ್ರಥಮದ ಕಲಶದ ಕೂಪನ್ನ ರಶೀದಿನ ಪಡೆಯೋಡು ಪಡೆದು ಯಾನಾರಡ ವಿನಂತಿ ಮಲ್ತೊಂದಿಲ್ಲ. ಪುಣ್ಕೆತ್ಯಾರು ಬೇ ಪೂಜಾರು. ಧನ್ಯವಾದ ಬೇಪೂಜಲು. ಇನ್ನಿತ ಚಪ್ಪರ ಮುಹೂರ್ತವನ್ನು ನೆರವೇರಿಸಂಚಿನ ಸನ್ಮಾನ್ಯ ಹರೀಶ್ ಕುಮಾರ್ ಎರಡು ಪಾತ್ರ ಪಾತ್ರ ಪಡೆದು ಯಾನಾರಡ ವಿನಂತಿ ಮಾಡ್ತೀನಿ.
ಈಶ್ವರಿ ಅಂಚನೆ ದೈವದೇವರನ್ನ ಮಹಾಗಣಪತಿಯ ನಮಸ್ಕಾರ ಮಾಡಿಕೊಂಡು ಚಪ್ಪರ ಮುಹೂರ್ತದ ಈ ಸುಸಂದರ್ಭದ ವೇದಿಕೆ ನಿಂತು ಅಧ್ಯಕ್ಷರಾದ ಅಧ್ಯಕ್ಷತೆಯನ್ನು ವಹಿಸುವ ನಂಚಿತ್ನ ಊರದ ಅನುವಂಶೀಯ ಆಡಳಿತ ಮುಕ್ತೇಶ್ವರರಾಯನ ಅರಸರಾಯನ ತಿಮ್ಮನರಸರಾದ ಪದ್ಮರಾಜ ಜಿಲ್ಲೆಯ ಆಶೀರ್ವಾದಕ್ಕೆ ತಂದು ಮುಖ್ಯ ಅತಿಥಿಗಳಾದ ಪಾಲ್ಗೊಳ್ಳಿನ ಸ್ನೇಹಿತರಾಯನ ಮೋಹನ್ ಕುಮಾರ್, ಅಂಚನೆ ಕಾರ್ಯಾಧ್ಯಕ್ಷರ ಬ್ರಹ್ಮಕಲಶೋತ್ಸವ ಸಮಿತಿಯ ಸನ್ಮಾನ್ಯ ದೇವೇಂದ್ರ ಹೆಗ್ಡೆರೆ, ಹಳದಂಗಡಿ ರಮೇಣದ ಪ್ರಧಾನ ಸಂಚಾಲಕರಾಯನ ಸನ್ಮಾನ್ಯ ಶಿವಪ್ರಸಾದ್ ಅಜಿಲರೆ, ಪ್ರಧಾನ ಕಾರ್ಯದರ್ಶಿ PH Nithyananda ಶೆಟ್ರೆ, ಮೂರು ಸೇರಿದ ವಿವಿಧ ಸಮಿತಿಯ ಮಾತ ಸದಸ್ಯರ ನಕಲೆ ಊರದ ಬಂಧು ಭಗಿನಿಯರೇ, ಮಾಧ್ಯಮದ ಸ್ನೇಹಿತರೆ, ಹಳದಂಗಡಿ ಸೋಮನಾಥೇಶ್ವರಿ ದೇವಸ್ಥಾನದ 12ನೇ ವರ್ಷದ ಬುಕ್ಕ ಬ್ರಹ್ಮಕಲಶೋತ್ಸವದ ಸಂದರ್ಭ ಚಪ್ಪರ ಮುಹೂರ್ತಡು ನಾವು ಮಾತ ಮೂಲ ಸೇರಿದ. ಚಪ್ಪರ ಮುಹೂರ್ತ ಅಂದಾಣ ದೇವಸ್ಥಾನದ ಬ್ರಹ್ಮಕಲಶೋತ್ಸವದ ಅಧಿಕೃತವಾದ ಐತ ಕೆಲಸ ಪ್ರಾರಂಭ. ಇಲ್ಲಿ ಬೇರೆ ಬೇರೆ ಪಂಡ್ಯ ದಿನ ಕಮ್ಮಿ ಆದ ನನ್ನ ಬಹುಶಃ ಊರ್ದಕ್ಕನ ಸಹಕಾರ ಇತ್ತಂದ್ರೆ ಏತ್ ಕಮ್ಮಿ ದಿನ ಅಲ್ಲ ದೇವರನ್ನ ಕೆಲಸ ಆಪಣಕ್ಕೆ ದಾಲ ತೊಂದರೆ ಹೆಚ್ಚು. ನಮ್ಮನ ದಕ್ಷಿಣ ಕನ್ನಡ ಜಿಲ್ಲೆಲ್ಲ ಉಡುಪಿ ಜಿಲ್ಲೆಲ್ಲ ದೇವಸ್ಥಾನಗಳು ಬೋಡಿತನ ತಿಪ್ಪನವು. ಅಂಚನೆ ಪ್ರತಿ ವರ್ಷಲ ತೂಂಡನಾಡ ಬ್ರಹ್ಮಕಲಶ, ನಾಗಾರಾಧನೆ, ಬೊಕ್ಕ ಆಟ, ಕೋಲ, ಕಂಬಳ ಒಂದು ಪೂರ ನಮ್ಮನ ಜಿಲ್ಲೆಡು ರಡ್ಡು ಜಿಲ್ಲೆ ನಡಪುನಾತ್ ನಾಲ್ಕು ಓಲ್ಲ ಬೇತೆ ಈ ರಾಜ್ಯದ ಬೇತೆ ಕೊಟ್ಟು ತೂವರ ತಿಕ್ಕುಜಿ. ಅಂಚಾದ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆ ದಾಖಲೆಗೆ ಬ್ರಹ್ಮಕಲಶೋತ್ಸವ ಬಂಡ ಅವು ನೀರು ಬರ್ಲೇಕನೆ ಆತು ಸುಲಭ ಕೂಡ ಅದು ಹೋಗ್ಕೊಂಡು ಅವು ಅಳದಂಗಡಿದ ದೇವಸ್ಥಾನದ ಕರಿಸತ್ಯ ಬ್ರಹ್ಮಕಲಶೋತ್ಸವಲ ಈ ಸರ್ತಿ ನಡಪನಂಚಿನ ಬ್ರಹ್ಮಕಲಶೋತ್ಸವಲ ಖಂಡಿತ ಕರಿಸತ್ಯದ ಲೆಕ್ಕನೆ ಪೊರ್ಲುಡು ಊರ್ದಕ್ಲ ಸಹಕಾರಡು ಆಪುಂಡು. ಅಂಚಾದ ಇಂತ ಈ ಚಪ್ಪರ ಮುಹೂರ್ತ ಒಂಜಿ ಎಡ್ಡೆ ಮುಹೂರ್ತಡು ನಡತದೆ. ಈ ಒಂಜಿ ಬ್ರಹ್ಮಕಲಶೋತ್ಸವದ ಕೆಲಸ ಮಹಾಗಣಪತಿನ ಒಂಜಿ ಆಶೀರ್ವಾದ ನಿರ್ವಿಘ್ನವಾದ ಊರ್ದಕ್ಲ ಸಹಕಾರದ ಯಶಸ್ವಿಯಾದ ನಡಪಡದೆ ಭಗವಂತನ ಪ್ರಾರ್ಥನೆ ಮಲ್ತೊಂದು ಇನಿ ಬ್ರಹ್ಮಕಲಶೋತ್ಸವ ಅನೇಕ ಸಮಿತಿಲೇನು ಅಂಚನೆ ಅನೇಕ ಕಾರ್ಯಕ್ರಮಗಳನ್ನು ಪಾಡೊಂದೇರು. ಸುಮಾರು 1 ಕೋಟಿ ಮಿತ್ತ ಕಾರ್ಯಕ್ರಮವನ್ನು ಅಜಿಲೇರು ಪಾಡೊಂದೇರು. ಅಂಚಾದ ಆರು ಆರು ಧೈರ್ಯ ಮತ್ತು ಪಾಡಿ ಅನ್ನೋ ಕೆಲಸ ಬಹುಶಃ ಆದಿಪ್ಪಿತ್ತು ಅರ್ಧ ಅರ್ಧ. ಬ್ರಹ್ಮಕಲಶೋತ್ಸವ ಸಂದರ್ಭದ ಅನೇಕ ವಿಚಾರದ ಬಗ್ಗೆ ಪ್ರಸ್ತಾಪ ಮಲ್ತೇರು. ಅವು ಸರ್ಕಾರದ ಅಧಿಕಾರಿ ವರ್ಗೋಡು ಏನ ಅಧಿಕಾರಿ ನಕ್ಲಿಗೆ ಏನಾರು ಜಾಸ್ತಿ ಈರ್ ಮಂಡಗೆ ಏನು ಬೇರೆ ಜಿಲ್ಲೆದ ಮಾತಾಧಿಕಾರಿ ನಕಲ್ ಆರ್ನಗಟ್ಟೆ ಒಪ್ಪುರಿ ಆನ್ಲೈನ್ ತರ ತಮಿತೊಂಜಿ ಪಾಡ್ದು ನಾಡ್ಕೊಂಡ ಸರ್ಕಾರ ಎಂಕಲ್ ಉಂಡು ಆತೆ ಬುಕ್ಕದಲ್ಲ ಅತ್ತ ಆರೇನು ಸಾಧ್ಯ ಉಂಡು. ಆಂಡ ನಮ್ಮ ಸಹಕಾರ ಖಂಡಿತ ಉಂಡು. ಮಾತಾ ಸಹಕಾರದ ಮಾತಾ ವಿವಿಧ ವಾಮಾತ ಅಧಿಕಾರಿ ನಕಲ್ನ ಸಹಕಾರ ಬೋಡ ನಕಲ ಮಾತ್ರನ ಸಹಕಾರದ ತಂದು ಈ ಒಂಜಿ ಬ್ರಹ್ಮಕಲಶ ಪೊರ್ಲುಡು ಯಶಸ್ವಿಯಾದ ನಮ್ಮ ನಡಪುಡ್ದು ಕೊರ್ಕ ಪಂಡದೇನು ಏನೊಂದು ದೇವರನ್ನ ಆಶೀರ್ವಾದ ಕಾರ್ಯಕ್ರಮದ ಯಶಸ್ವಿಗೆ ಪ್ರಾರ್ಥನೆ ಮಲ್ತೊಂದು ಈ ಒಂಜಿ ಕಾರ್ಯಕ್ರಮದಲ್ಲಿ ಈ ಒಂಜಿ ಪುಣ್ಯ ಕಾರ್ಯಕ್ರಮದ ಅವಕಾಶ ಮಲ್ತುಕೊಂಡ ಅರಸರಿಗೆ ಅಂಚನೆ ಸಮಿತಿದ ಮಾತಾ ಸದಸ್ಯರ ಮಕ್ಕಳಿಗೆ ಊರ್ದಕ್ಲಿಗೆ ಹೃತ್ಪೂರ್ವಕವಾದ ಅಭಿನಂದನೆ ಸಲ್ಲಿಸ ಒಂದು ಎನ್ನರ ಪಾತ್ರ ಮುಗಿತೆ ಮಾತಾಡೋದು. ನಮಸ್ಕಾರ.
ಹರೀಶ್ ಕುಮಾರ್ ಬಾರಿ ಪೊರ್ಲುದ ಪಾತ್ರ ಪಾತ್ರ ಆಯ್ತಾ ಒಟ್ಟು ಎಲ್ಲಂಜಿ ಬ್ರಹ್ಮಕಲಶೋತ್ಸವದ ಸಂದರ್ಭ ಈರು ದೇವಸ್ಥಾನಕ್ಕೆ ಬರೋಡು ಈರು ಒಂಜಿ ದಿನ ಅನ್ನದಾನನ ಸೇವೆಯನ್ನು ಒದಗಿಸಿದ್ದಾರೆ. ಎಂಕಲ ಮಾತ್ರನ ಪರವಾಗಿ ಈರಿಗೆ ಹೃತ್ಪೂರ್ವಕ ಧನ್ಯವಾದ ಸಮರ್ಪಣೆ ಮಲ್ತೊಂದು. ಎಂಕಲ್ನ ನನ್ನವರಿ ಅತಿಥಿ ಲಕ್ಷ್ಮೀ ಇಂಡಸ್ಟ್ರೀಸ್ ಮಾಲಕರು ರಡ್ಡು ಪಾತ್ರ ಪಾತ್ರ ಬಂದು ಯಾನ್ ಅರಡ ವಿನಂತಿ ಮಾಡ್ತೀನಿ.
ಮಾತಾ ದೈವ ದೇವತೆಗಳಿಗೆ ವಂದಿಸ ಒಂದು ವೇದಿಕೆಡ ಮಿತ್ತಿತ್ತನಂಜಿನ ಅಜಿಲೇರ್ನ ಅರಸಲೇರ್ನ ಪಾದಾಗ ವಂದಿಸ ಒಂದು ಅವೇ ರೀತಿ ವೇದಿಕೆಡ ಮಿತ್ತಿತ್ತನ ಮಾತಾ ಗಣ್ಯರೇ, ಅವೇ ರೀತಿ ವೇದಿಕೆದ ಎದುರು ಭಾಗಡು ಸೇರ್ತಕ್ಕಂಥ ಈ ಭಾಗದ ಮಾತಾ ಗೌರವಾನ್ವಿತಲೆ ನಮ್ಮ ಅಳದಂಗಡಿದ ಬ್ರಹ್ಮಕಲಶೋತ್ಸವದ ಚಪ್ಪರ ಮುಹೂರ್ತ ಕಾರ್ಯಕ್ರಮ ಒಂಜಿ ಬಾಗಿ ಮಲ್ಪರೆ ಅವಕಾಶ ಎಂಕ್ ಒದಗದು ಬತ್ತಂಡು. ಕೊಡೆದಿನಟ್ಟು ಇಲ್ಲಾಡ್ದು ಏನ ಬಡದಿ ಪಣೆಯಿತಲು ಏರು ಎಲ್ಲ ವಾ ಕಾರ್ಯಕ್ರಮ ತಪ್ಪಾಂಡ ಮಲ್ಲಜ್ಜಿ ಈ ಅಳದಂಗಡಿದ ಇಂಚಿನ ಚಪ್ಪರ ಮುಹೂರ್ತದ ಕಾರ್ಯಕ್ರಮ ಇರು ತಪ್ಪ ಬಲ್ಲಿ ದಯಪಂಡ ಒಂದು ಎಂಗಲ ಪಾಲಿಗೆ ಒದಗಿ ಬತ್ತನಂಚಿನ ವಿಷಯ ಒಂಜಿ ದೇವರನ ಆಶೀರ್ವಾದ ಎತ್ತುಂಡು ರಡ್ನೆ ಇರ್ಬೋದು ಅರಸುಲನ್ನ ಆಶೀರ್ವಾದ ಎತ್ತುಂಡು ದಯಪಂಡ ಎಂಕಲಿಗೆ ಈತ ನೆಟ್ಟಲ ಅರಸುಲನ ಕಾರ್ಯಕ್ರಮದ ಭಾಗಿ ಮಲ್ಪರ ಸಾಧ್ಯ ಆಗ್ತದೆ. ಅಂಚಾದ ಇನಿ ಒಂಜಿ ಅರಸುಲ ಎಂಗ್ಲಿಗೆ ಅವಕಾಶ ಮಂತ್ ಕೊಡ್ತೀರಿ. ಅಂಚಾದ ಖಂಡಿತವಾದ ಇರ್ಬೋದು ಅರ್ನ ಆಶೀರ್ವಾದನ ದೆತ್ತೊನ್ಲೆ ಎಂಕೊಂಜಿ ದುಂಬೆ ಕಾಂಡನೆ ಒಂಜಿ ಇನಿ ಓ ಬೇರೆ ಒವೇ ಕಾರ್ಯಕ್ರಮ ಇದು ತಪ್ಪ ಅಂಡ ಮಲ್ಲಜ್ಜಿ ಅಳದಂಗಡಿದ ಕಾರ್ಯಕ್ರಮ ತಪ್ಪ ಹೊಡ್ಚಿರು ಖಂಡಿತವಾದ ಬೋದು. ಅಂಚಾದ ಏನು ಧರ್ಮಸ್ಥಳ ಎಂಕೊಂಚೂರು ಒತ್ತಡದ ಕಾರ್ಯಕ್ರಮ ಇತ್ತಂಡು ಎಂಕೊಂಚು 7 ತಾರೀಕಲ್ಲಿ ಕಟ್ಟಡದ ಉದ್ಘಾಟನೆ ಉಂಟು. ಅಲ್ಲ ಬೇಗ ಲಕ್ಕದ ಪೋದು ಧರ್ಮಸ್ಥಳದ ಕೆಲಸ ಮುಗೀತದೆ ನಾನು ಕರೆಕ್ಟ್ ಸಮಯಕ್ಕೆ ಸರಿಯಾದ ಮುಂಚಿತವಾದ ಬರ್ತೇನೆ. ಪಂಡ ಅರಸಲ ಒಂಜಿ ಆಶೀರ್ವಾದ ಎಂಕ್ ಬೋಡಿತ್ತೇನೆ ಪಂಡ ಅಂಚಾದ ಇನಿ ಊರ್ದಾಕಲು ಸೇರ್ದು ಮಾತ ನಿರ್ಧಾರ ಮಲ್ತ ಲೆಕ್ಕನೆ ಇನಿ ಪೊರ್ಲದ ಒಂಜಿ ಚಪ್ಪರದ ಮುಹೂರ್ತನ ಇನಿ ನೆರವೇರಿಸಿದ್ರೆ ಇನಿತ ದಿನದ ಬೊಕ್ಕ ಪಂಡ ಓವೇ ಬ್ರಹ್ಮಕಲಸದ ಚಪ್ಪರ ಮುಹೂರ್ತ ಒಂಜಿ ಚಾಲನೆ ಕೊರನಂದಂಡ ಮಾತ ಸಮಿತಿದಾಗಲೆಲ್ಲ ಆಕ್ಟಿವ್ ಆಪಿರ ಲೆಕ್ಕ ಇನಿ ಹಿಡಿದ ಬೊಕ್ಕ ಮಾತ ಊರ್ದಾಕಲ ಸೇರ್ದು ಒಂಜಿ ಪೊರ್ಲದ ಅರಸುಲ ನೇತೃತ್ವದ ಪಣಂಜಿ ಬ್ರಹ್ಮಕಲಶ ಕಾರ್ಯಕ್ರಮ ನಿಕಲ್ ಪೂರ ಭಾಗ್ಯ ಅವಡು ಏನು ಎಕಡೆ ಆಯ್ತಾ ಆಮಂತ್ರಣ ಪತ್ರಿಕೆ ಏನಂತೀಯ ಒವ್ವೇ ಪೂರ ಧಾರ್ಮಿಕ ಕಾರ್ಯಕ್ರಮಕ್ಕೆ ಒತ್ತುದಿದ್ದು ಈ ಬ್ರಹ್ಮಕಲಶನ ಮಲ್ತೀರಿ ಪಂಡ ಸಭಾ ಕಾರ್ಯಕ್ರಮದ ಅಲ್ಪ ಓಳ ಹಿಂಗೆ ಒಂದು ಮಲ್ತಿಜೇರು ದಯಪಂಡ ಇಂಚ ಬ್ರಹ್ಮಕಲಶ ಪೂರ ಓವಾಪಣ ಧಾರ್ಮಿಕತೆಗೆ ಒತ್ತುದಿದ್ದು ಆವಡಾಪಣ ದಯಪಂಡ ಒಂದು ಬಾರಿ ಪೊರ್ಲು ಒಂದು ಕೆಲವು ತಿಂಗಳು ಸಭಾ ಕಾರ್ಯಕ್ರಮನೇ ನಮ್ಮ ಜಾಸ್ತಿ ಆಗಿ ಒತ್ತು ಕೊರಪ ಅಂಚಾದಿ ಪಣಗ ಮೂಲು ಧಾರ್ಮಿಕತೆಗೆ ಒತ್ತು ಕೊರತು ಅರಸುಲು ಇಂಚಿನ ಒಂಜಿ ಪೊರ್ಲದ ಕಾರ್ಯಕ್ರಮವನ್ನು ಮೂಲು ಆಯೋಜನೆ ಮಲ್ತೇರು. ಎಲ್ಲ ಬರ್ಪಣಂಚಿನ ಬ್ರಹ್ಮಕಲಶ ಕಾರ್ಯಕ್ರಮ ನಿಕಲು ಊರ್ದಕ್ಕಲು ಮಾತೆಲ್ಲ ಸೇರ್ದು ಒಟ್ಟು ಒಗ್ಗಟ್ಟಾದ ಬಿಂದು ದಯಪಂಡ ಬ್ರಹ್ಮಕಲಶ ಬಣ್ಣ 12 ವರ್ಷ ಬಂತನಲ್ಲ ನಾವು ಮಾತ ಸೇರೆ ಅವಕಾಶ ಆಪಣಂಚಿನ ಕಾರ್ಯಕ್ರಮ ಅಂಚ ಮಾತ ಊರ್ದಾಕಲು ಸೇರಿದು ಈ ಕಾರ್ಯಕ್ರಮ ಪೊರ್ಲು ನಿಗಲು ಚಪ್ಪರ ಸೋಕದ ಚಪ್ಪರ ನಿರ್ಮಾಣ ಆವಡು ಬೊಕ್ಕ ಮಾತೆಲ್ಲ ಸೇರಿದು ಒಂದೆರಡು ಭಾಗಿಯಾವಡು ಮಾತೆರೆಗೆಲ್ಲ ಒಂದಿಸ ಒಂದು ಇನಿ ಮೂಲ ಕಾರ್ಯಕ್ರಮ ಬತ್ತು ಅವಕಾಶ ಮಲ್ತು ಕೊಡ್ತಾನಂತ ಮಾತ ಮುಲ್ಪದ ಸಮಿತಿಯ ಸದಸ್ಯರಿಗೆ ಮತ್ತು ಅಂಚನೆ ಅರಸುಗೆಲ್ಲ ವಂದಿಸ ಒಂದು ಎನ್ನಾರು ಪಾತ್ರೆಗೆ ವಿರಾಮ.
ಪ್ರೀತಿದ ಪಾತೆರುಗು ಬಹುಶಃ ಎಲ್ಲ ಈ ಬ್ರಹ್ಮಕಲಶೋತ್ಸವವು ಸಂಸಾರ ಸಮೇತ ನಿಕ್ಲು ಮಾತೆಲ್ಲ ಇಡೀ ಬರ್ತದೆ ದೇವರನ್ನ ಆಶೀರ್ವಾದ ಪಡೆದುಕೊಂಡು ವಿನಂತಿ ಮಲ್ತೊಂದುಲ್ಲ. ಸಮಾರಂಭದ ಅಧ್ಯಕ್ಷರೇ ಅರಸರು ಎರಡು ಪಾತ್ರ ಪಾತ್ರ ಬಂದು ಯಾನಾಡ ವಿನಂತಿ ಮಾಡ್ತದೆ.
ವಂದಿಸ ಒಂದು ವೇದಿಕೆ ಆಸೀನಾಧಿಪಂಚಿನ ಮಾತಾ ಗಣ್ಯ ವ್ಯಕ್ತಿಗಳಿಗೆ ವಂದಿಸ ಒಂದು ಇನಿ ನಮನ ಬ್ರಹ್ಮಕಲಶೋತ್ಸವದ ಬಾರಿ ಮುಖ್ಯ ಅಂಗ ಪಂಡ ಚಪ್ಪರ ಮುಹೂರ್ತ ಎರಡು ಜನ ಮುಖ್ಯ ಅತಿಥಿ ಪನ್ಲೆಕಣಿ ಆ ಚಪ್ಪರ ಮುಹೂರ್ತದ ಒಂಜಿ ಕಾರ್ಯಕ್ರಮ ಇನಿ ಆತನು. ನನ್ನ ಕೇವಲ ನಮಕ್ ಆಜಿ ದಿಂತಲೈ ನಮ್ಮ ಚಪ್ಪರಲ್ಲ ಅವಳು ಬಾಕಿದ ಪೂರ ವ್ಯವಸ್ಥೆ ಅದು ನಮ್ಮ ಬ್ರಹ್ಮಕಲಶ ತಯಾರಾವಡಪ್ಪನು. ಅಂಚ ಇನಿ ರಡ್ಡು ಜನ ಮುಖ್ಯ ಅತಿಥಿಲ್ಲ ಬತ್ತು ನಮಕ್ ಎಡ್ಡೆ ಹಾರೈಸದಿರು ಬೊಕ್ಕ ಅಕ್ಲೆ ಎಡ್ಡೆ ಒಂಜಿ ಮನಸ್ಸು ಒಂಜಿ ಚಪ್ಪರ ಮುಹೂರ್ತದ ಒಂಜಿ ಕೆಲಸ ನಮ್ಮ ನೆರವೇರಿಸೋದು ಕೊಡ್ತೀರಿ. ಅಕ್ಲೆ ರಡ್ಡು ಜನಕ್ಲ ನಮ್ಮ ದೇವಸ್ಥಾನದ ಪರವಾದ ಅಭಿನಂದನೆ ಪಣೊಂದುಲ್ಲೆ. ಮಾತ್ರ ತಂದೆ ನನ್ನ ದಿನೋಳ ಶ್ರಮದಾನ ಬಾಕಿದ ಕೆಲಸ ಮಾತ ಇಪ್ಪು ಹಿಡ್ದಾರ ಇಡೀ ನಮ್ಮನ ಗ್ರಾಮದ ಏಪಲ ಬತ್ತದ ಮೂಲ ಮಾತ ಕೆಲಸ ಎಲ್ಲ ಭಾಗಿಯಾದ ಈ ಒಂಜಿ ಕಾರ್ಯಕ್ರಮ ನಮ್ಮ ಊರ್ದ ಬ್ರಹ್ಮಕಲಶ ತುಂಬ ಇಂಚಾತ್ರ ಅಂಚನೆ ಪೊರ್ಲು ಡಾಪ್ಲೆಕ ನಿಕ್ಲ ಪೂರ್ಣ ಸಹಕಾರ ಬೋರ್ದೇನು ಪನೊಂದು ಬತ್ತನಕ್ಲಿ ಪೂರ ಅಭಿನಂದನೆ ಸಲ್ಲಿಸ ಒಂದು ಎನ್ನರಡು ಪಾತ್ರ ಮುಕ್ತಾಯ.
ಸದಸ್ಯರಿಗೆ 2007ನೇ ಇಸವಿದ ಬ್ರಹ್ಮಕಲಶ 17 ವರ್ಷ ದುಂಬಾತು. ಎಂಕ್ಲೆ ಭಾರಿ ಕಷ್ಟ ಇತ್ತು ನಮ್ಮದ ಕಾಲ, ಭಾರಿ ಕಷ್ಟದ ಕಾಲ. 1 ಲಕ್ಷ ರೂಪಾಯಿ ಮಲ್ಪರೆ ಭಾರಿ ಕಷ್ಟ ಇತ್ತು. ಆಂಡ ಅಪಗ ಬಜ್ಜೆಗಿಲ ಕಿಲೋಕು ಸ್ವಲ್ಪ 2 ರೂಪಾಯಿ 17 ವರ್ಷ ದುಂಬು. ಬಹುಶಃ ಇನಿ 100 ಜನ ಅನ್ನದಾನ ಪುದರ್ ಕೊಡ್ತೇವೆ ಮಂಡ 25,000 ರೂಪಾಯಿಗೆ ನಾವು ಭಾರಿ ಬುಳೆತ್ತಂದೇ ಲೆಕ್ಕ. ಇಲ್ಲಿ ಮಾತ್ರ ಊರ್ದ ಭಕ್ತರನ್ನ ಒಂಜಿ ಸಹಕಾರರು ಭಾರಿ ಪೊರ್ಲುಡು ಎಲ್ಲ ಅನ್ನದಾನದ ಕಾರ್ಯಕ್ರಮ ನಡಪೆರೊಂಡು ಆಯ್ತಾ. ಒಟ್ಟಿಗೂ ಇರುವ ಜನ 1 ಲಕ್ಷದ ಮಿತ್ತ ದಾನಿಲು 21 ಜನ. ಬಹುಶಃ ಅರಸುನ್ನ ಮೂಜಿ ಜೋಕುಲ್ಲ 1 ಲಕ್ಷ ರೂಪಾಯಿ ಕೊರ್ಪ ಅಂದು ಬಹುಶಃ ಒಂದು ಕಾಲ ಬದಲಾಗ್ತದೆ. ಆತ ಒಂಜಿ ದೇವರ ಮಿಟ್ಟಿದ ಭಕ್ತಿ ಇನಿ ಜನಕುಲೆಗಾತದೆ. ಇನಿ ಎಲ್ಲಂಜಿ ಬ್ರಹ್ಮಕಲಶ ಭಾರಿ ಯಶಸ್ವಿ ಆದ ಆಪನಕ್ಕೆ ದಾರ ಸಂಶಯ ಐತಿ. ಈ ಒಂಜಿ ಚಪ್ಪರ ಮುಹೂರ್ತದ ಕಾರ್ಯಕ್ರಮದ ಕಡೆ ತಾಂಗೋಡು ಇಂಕ್ಲುಲ್ಲ ಧನ್ಯವಾದ ಸಮರ್ಪಣೆ ಎ ಮೋಹನ್ ದಾಸ್ ಮೇರೆ.
ಶ್ರೀ ಅಮ್ಮನ 7 ತಾರೀಕದ್ದು 16 ತಾರೀಕು ಮಟ್ಟ ಪುನಃ ಬ್ರಹ್ಮಕಲಶದ ಈ ಚಪ್ಪರ ಮುಹೂರ್ತದ ಸಮಾರಂಭದ ಅಧ್ಯಕ್ಷದ ವಿಷಯನ ಅರಸುಲಿಗೆ ಮಾತಿನ ಪರವಾದ ಧನ್ಯವಾದಗಳು. ಇನ್ನು ವಿಶೇಷವಾದ ಅತಿಥಿಯಾದ ಬತ್ನಾರು ಹರೀಶ್ ಕುಮಾರ್. ಇನ್ನೊಂದು ರಾಷ್ಟ್ರೀಯ ಪಕ್ಷದ ರಾಜ್ಯ ಮಟ್ಟದ ನಾಯಕರಾದ ಬಹುಶಃ ಆರ್ನ ಪಕ್ಷದ ಸಿದ್ಧಾಂತ ಚೂರ್ಲ ಬುಡಿದು ಕೊರಂದೆ ಎದುರು ಪಾರ್ಟಿದ ಮಾತಾ ಕಾರ್ಯಕರ್ತರ ಮಿತ್ತೆ ಪುಗೆಲ್ ಕೈವಾಡ್ದು ಆತ್ಮೀಯತೆ ಬೇರೆ ಬಿಡದು ಪಾತ್ರ ತಾಲೂಕದ ಕೆಲವೇ ನಾಯಕರಿತ್ತು ನೈಟ್ ಬಹುಶಃ ಅಗ್ರಗಣ್ಯರು ಹರೀಶ್ ಕುಮಾರ್ ಸರ್ ವಿಶೇಷವಾದ ಬಂದರೆ ಇದಕ್ಕೆ ಮಾತಿನ ಪರವಾದ ಧನ್ಯವಾದ. ಇಲ್ಲಿ ಮೋಹನ್ ಕುಮಾರ್ ತಾಲೂಕುದ ಕೊಡುಗು ಇದ್ದಾನೆ. ತಾಲೂಕುದ ಬೇತೆಕೊಡು ಎಂಚಿನ ಆಪತ್ತು ವಿಪತ್ತು ಬತ್ತೆಲ್ಲ ಅಲ್ಪ ಎದುರು ಉಂಟುದು ಕೆಲಸ ಮಲ್ಪನ ಆರು ಎಂಕ್ಲೆನ ಮೋಹನ್ ಕುಮಾರ್ ಇನಿ ಸರಿಯಾದ ಸಮಯದ ಬತ್ತದ ಕಾರ್ಯಕ್ರಮ ಪೊರುಳು ಅಂತ ಕೊಡ್ತಾರೆ. ಅವರಿಗೆಲ್ಲ ಧನ್ಯವಾದ ಕೊಡ್ತಾರೆ. ವೇದಿಕೆ ಎಂಕ್ಲೆನ ಸಮಿತಿಯ ಪ್ರಮುಖರು ಶಿವಣ್ಣಿ ದೇವೇಂದ್ರ ನಿತ್ಯ ಅಂದರೆ ಅಕ್ಲಲ್ಲಿ ರಕ್ಲೆಗಳ ಧನ್ಯವಾದ. ಇಲ್ಲಿ ಬತ್ತಿನ ಮಾತ್ರೆಗೆ ಮಾಧ್ಯಮದ ಮಿತ್ರರೆಲ್ಲ ಪ್ರತ್ಯಕ್ಷ ಪರೋಕ್ಷ ಸಹಕಾರ ಮಾತ್ರೆಗಳ ಧನ್ಯವಾದ ಕೊಡ್ತೀವಿ. ಈ ಸಮಾರಂಭ ಮುಗಿ.